ನಮಸ್ಕಾರ ಸ್ನೇಹಿತರೆ, ಇವಾಗ ಹೇಳ್ತಾ ಇರುವಂತ ಇಂಪಾರ್ಟೆಂಟ್ ವಿಚಾರ, ಈ ಒಂದು ಮಾಡೋದಿಕ್ಕೆ, ಈ ಕೆಲಸನ ಮಾಡ್ಲಿಕ್ಕೆ ನಿಮಗೆ ನಾಳೆನೆ ಕೊನೆ ದಿನಾಂಕ. ನೀವೇನಾದ್ರೂ ಇವತ್ತು ಸಹ ಮಾಡಿಲ್ಲ, ಈ ವಿಡಿಯೋನ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ ಆಗಿ ಹೋಗಿ ಈ ಕೆಲಸನ ಮಾಡಿಸಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ತಿಂಗಳಿಂದ ರೇಷನ್ ಕಾರ್ಡ್ ಸಂಪೂರ್ಣವಾಗಿ ನಿಮ್ದು ಕ್ಲೋಸ್ ಆಗ್ತಾ ಇದೆ. ಹೌದು, ಸಂಪೂರ್ಣವಾಗಿ ವಿಡಿಯೋನ ತಿಳ್ಕೊಬೇಕು ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ದಿರೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ ಹೋಗ್ಬೇಡಿ. ಸೊ ತುಂಬಾ ಇಂಪಾರ್ಟೆಂಟ್ ವಿಚಾರ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರೇಷನ್ ಕಾರ್ಡ್ ನಲ್ಲಿ ಬರ್ತಾ ಇರುವಂತ ವಿಚಾರ eKYC. ಇದನ್ನ ಮಾಡಿಸ್ಲಿಕ್ಕೆ ನಿಮಗೆ ನಾಳೆನೆ ಕೊನೆ ದಿನಾಂಕ. ಇದನ್ನ ಮಾಡಿಸಿಲ್ಲ ಅಂತ ಹೇಳಿದ್ರೆ ನಿಮ್ದು ರೇಷನ್ ಕಾರ್ಡು ಸಂಪೂರ್ಣವಾಗಿ ಬಂದ್ ಆಗುತ್ತೆ, ಮತ್ತೆ ನಿಮ್ಗೆ ಅರ್ಜಿ ಸಲ್ಲಿಸ್ಲಿಕ್ಕೆ ಅವಕಾಶ ಸಿಗೋದಿಲ್ಲ. ಸರ್ಟನ್ ರೂಲ್ಸ್ ನಿಮ್ಗೆಲ್ಲ ಗೊತ್ತು, ಪ್ರತಿ ಸತಿನೂ ಒಂದೊಂದು ಡಾಕ್ಯುಮೆಂಟೇಶನ್ಸ್ ನಾವು ಅಪ್ಗ್ರೇಡ್ ಮಾಡಿಸ್ತಾ ಇರ್ತೀವಿ, ಅಪ್ಡೇಟ್ ಮಾಡಿಸ್ತಾ ಇರ್ತೀವಿ. ಅದೇ ರೀತಿ ರೇಷನ್ ಕಾರ್ಡ್ ಅಲ್ಲಿ ಏನಕ್ಕೆ eKYC ನ ಕಡ್ಡಾಯ ಮಾಡಿದ್ದಾರೆ ಅಂತ ಮೊದಲನೇದಾಗಿ ಹೇಳೋದಾದ್ರೆ, ನಿಮ್ಗೆ ಗೊತ್ತಿರೋ ಹಾಗೆ ಇವಾಗ ನಾವು ಏನಕ್ಕೆ eKYC ನ ಕಡ್ಡಾಯ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇವಾಗ ರೇಷನ್ ಕಾರ್ಡ್ ಅಲ್ಲಿ ಕೆಲವೊಂದಷ್ಟು ಜನ ಮರಣ ಹೊಂದಿರ್ತಾರೆ, ಹಳುಬ್ರು. ಸೊ ಅಂತವ್ರದ್ದು ಲಿಸ್ಟ್ ನ ತೆಗ್ದಾಕ್ಬೇಕು, ಅಥವಾ ಹೊಸದಾಗಿ ಫ್ಯಾಮಿಲಿಗೆ ಇನ್ಕ್ಲೂಡ್ ಆಗಿರ್ತಾರೆ, ಇಂಥವ್ರದ್ದು ಅಪ್ಡೇಟ್ ನ ಮಾಡ್ಬೇಕಾಗತ್ತೆ. ಈ ರೀತಿ ಒಂದಷ್ಟು ವಿಚಾರಗಳಿದೆ. ಹಾಗಾಗಿನೇ ಇವಾಗ ನಾವು 10 ವರ್ಷದ ಕೆಳಗೆ ಯಾರೆಲ್ಲ ಆಧಾರ್ ಕಾರ್ಡ್ ನ ಮಾಡ್ಸಿದ್ವಿ ಅವ್ರು ಅಪ್ಡೇಟ್ ಮಾಡ್ತಾ ಇದೀವಲ್ವಾ, ಅದೇ ರೀತಿ ನೀವು ಇವಾಗ ಇದು ರೇಷನ್ ಕಾರ್ಡ್ನು ಕೂಡ ಅಪ್ಡೇಟ್ ಮಾಡ್ಬೇಕು. eKYC ನ ಯಾರ ಹತ್ರ ಮಾಡಿಸ್ಬೇಕು, ಎಲ್ಲಿಗೆ ಹೋಗಿ ಮಾಡಿಸ್ಬೇಕು, ದುಡ್ಡು ಖರ್ಚಾಗತ್ತಾ ಅಂದ್ರೆ ಖಂಡಿತವಾಗ್ಲೂ ಅದಕ್ಕೆಲ್ಲಾನು ನಾನು ಈಗ ಉತ್ತರ ಕೊಡ್ತೀನಿ ನಿಮಗೆ. eKYC ನ ನಿಮ್ಮ ಮನೆಯಲ್ಲಿ ಇರುವಂತ ಸದಸ್ಯರು ಅಂತ ಹೇಳಿದ್ರೆ ಇವಾಗ ರೇಷನ್ ಕಾರ್ಡ್ ಮುಖ್ಯಸ್ಥೆ ಮನೆಯ ಮಹಿಳೆ ಆಗಿರ್ತಾರಲ್ಲ, ಅವರಂಡಲ್ಲಿ ಬರುವಂತ ಗಂಡ, ಮಕ್ಕಳು ಅಥವಾ ಫ್ಯಾಮಿಲಿಯಲ್ಲಿ ಅತ್ತೆ ಮಾವ ಯಾರಾದ್ರೂ ಎಲ್ಲ ಇನ್ಕ್ಲೂಡ್ ಆಗಿರ್ತೀರಲ್ವಾ, ಎಲ್ಲಾರು ನಿಮ್ಮ ನಿಮ್ಮ ಆಧಾರ್ ಕಾರ್ಡ್ಗಳನ್ನ ಎತ್ಕೊಂಡು ಹೋಗ್ಬಿಟ್ಟು ರೇಷನ್ ಡಿಪೋದಲ್ಲಿ ನೀವು eKYC ನ ಮಾಡಿಸ್ಬೇಕಾಗತ್ತೆ. eKYC ನ ಮಾಡಿಸಿ ನಿಮ್ಮ ತಮ್ಮ ಇಂಪ್ರೆಷನ್ ಕೊಡ್ಬೇಕು, ಜೊತೆಗೆ ನೀವು ಆಧಾರ್ ಕಾರ್ಡ್ನ ಸಬ್ಮಿಟ್ ಮಾಡಿ ಪ್ರತಿಯೊಂದನ್ನು ಅಪ್ಡೇಟ್ ಮಾಡಬೇಕು. If in case ನಿಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ಯಾರಾದ್ರೂ ಮರಣ ಹೊಂದಿದ್ದಾರೆ ಅಂತ ಹೇಳಿದ್ರೆ ಅಂತವರ ಲಿಸ್ಟು ಇವಾಗ ನೀವು eKYC ಅವ್ರದ್ದು ಆಗಿರೋದಿಲ್ಲ. ಸೊ ಆಟೋಮೆಟಿಕ್ ಆಗಿ ರೇಷನ್ ಕಾರ್ಡ್ ಅಲ್ಲಿ ಅವ್ರು ಇನ್ನಿಲ್ಲ ಅಂತ ಹೇಳಿ ಡಿಕ್ಲೇರ್ ಮಾಡ್ಬಿಡ್ತಾರೆ. ಸೊ ಅವರ ರೇಷನ್ ಏನ್ ಬರ್ತಿತ್ತು ಅವ್ರು ಇನ್ನ ಅವ್ರು ಇಲ್ಲ ಅಂದ್ಮೇಲೆ ಅವ್ರಿಗೆ ರೇಷನ್ ಬರೋದಿಲ್ಲ. ಸೊ ಅಲ್ಲಿ ನಿಮ್ಗೆ ರೇಷನ್ ಕಟ್ ಡೌನ್ ಆಗುತ್ತೆ. ನೀವು ಪರ್ ಹೆಡ್ ಮನೇಲಿ ಏನ್ ತಗೋತಿದ್ರಿ ಅವ್ರಿಗೆ ಮಾತ್ರ, ಯಾರು ಇವಾಗ ಬದುಕಿದ್ದಾರೆ ಅಂತವ್ರಿಗೆ ಮಾತ್ರ ರೇಷನ್ ನ ಕೊಡ್ಲಿಕ್ಕೆ ಮಾಡ್ತಾರೆ. ಸೊ ಈ ರೀತಿ ಇನ್ನೂನು ಬರೋಬ್ಬರಿ 2 ಲಕ್ಷ ಜನರು eKYC ನ ಮಾಡ್ಸಿಲ್ಲ. ಇದಕ್ಕೆ ನಿಮ್ಗೆ ಲಾಸ್ಟ್ ಡೇಟು ನಾಳೆನೆ ಇರುವಂತದ್ದು ಆಗಸ್ಟ್ 31ನೇ ತಾರೀಕು. ಸೊ ನೀವು ಇದನ್ನ ಮಾಡಿಸ್ಕೊಳ್ಳೇಬೇಕು. ಮಾಡಿಸಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಏನು ಯೋಜನೆಗಳನ್ನ ತಗೊಂತಾ ಇದ್ದೀರಾ ಸರ್ಕಾರದಿಂದ, ಯಾ ಯೋಜನೆ ಸಹ ಇನ್ನು ಮುಂದೆ ಬರೋದಿಲ್ಲ. ಹಾಗೇನೆ ಹೊಸದಾಗಿ ನಾವು ರೇಷನ್ ಕಾರ್ಡ್ನ ಅಪ್ಲೈ ಮಾಡ್ಬೇಕು, ಯಾವಾಗ ಆಗುತ್ತೆ, ಅಪ್ಲಿಕೇಶನ್ ಯಾವಾಗ ನಮ್ಗೆ ಸಬ್ಮಿಟ್ ಮಾಡ್ಲಿಕ್ಕೆ ಕೊಡ್ತಾರೆ, ಹಾಗೇನೆ ಹಳೆ ಅಪ್ಲಿಕೇಶನ್ಗಳು ಅಪ್ರೂವಲ್ ಯಾವಾಗ ಸಿಗುತ್ತೆ ಅಂತಾನು ತುಂಬಾ ಜನ ಕಮೆಂಟ್ ನ ಹಾಕ್ತಾ ಇದ್ದೀರಾ. ಸೊ ನಿಮಗೆ ಇವಾಗ ತಿಳಿದಿರೋ ವಿಚಾರ ಏನು ಅಂತ ಹೇಳಿದ್ರೆ, ರೇಷನ್ ಕಾರ್ಡ್ 2023ರಲ್ಲಿ ಯಾರು ಹಾಕಿದ್ದೀರಾ ಇಂಥವ್ರಿಗೆ ವಿತರಣೆನ ಆಲ್ರೆಡಿ ಶುರು ಮಾಡಿದ್ದಾರೆ, ಹಂತ ಹಂತವಾಗಿ ಬರುತ್ತೆ. ಆದ್ರೆ ನಿಮಗೆ ಅದಕ್ಕಿಂತ ಹಿಂದೆ 22, 21 ಆವಾಗೆಲ್ಲ ಯಾರು ಹಾಕಿದ್ದೀರಾ ಅಂಥವ್ರ ಬಗ್ಗೆ ಇನ್ನೂ ಸಹ ಎಲ್ಲೂ ಮಾಹಿತಿ ಬಂದಿಲ್ಲ. ನಿಮ್ಮ ಅಪ್ಲಿಕೇಶನ್ ಓಕೆ ಆಗಿದೆಯಾ, ಓಕೆ ಆಗಿಲ್ವಾ ಅಂತನೂ ಮಾಹಿತಿ ಅದ್ರ ಬಗ್ಗೆ ಇಲ್ಲ. 23ರಲ್ಲಿ ಯಾರು ಹಾಕಿದ್ದಾರೆ ಅಂಥವ್ರಿಗೆ ಮಾತ್ರ ಇವಾಗ ವಿತರಣೆನ ಮಾಡ್ತಾ ಇರುವಂತದ್ದು ರೇಷನ್ ಕಾರ್ಡ್ನ. ಹಳೆ ಪೆಂಡಿಂಗ್ ಇರೋರ್ಗೆ ಏನೂ ವಿಷಯ ಗೊತ್ತಿಲ್ಲ. ಸೊ ಹಾಗೇನೆ ಹೊಸ ಅಪ್ಲಿಕೇಶನ್ ಯಾವಾಗ ಓಪನ್ ಮಾಡ್ತಾರೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಸಹ ಇನ್ನೂ ಸರ್ಕಾರದಿಂದ ಮಾಹಿತಿ ಕೊಟ್ಟಿಲ್ಲ. ಸದ್ಯಕ್ಕಿರುವಂತದ್ದು ಹೆಲ್ತ್ ಇಶ್ಯೂಸು ನಿಮ್ಗೆ ಅಪ್ಲೈ ಮಾಡಕ್ ಅವಕಾಶ ಇದೆ. ಹಾಗೇನೆ ಹೊಸದಾಗಿ ಮದ್ವೆ ಆಗಿರೋರು ಸಹ ಕೇಳ್ತಾ ಇರ್ತೀರಾ, ಅಂತವ್ರಿಗೂ ರೇಷನ್ ಕಾರ್ಡ್ ಅಲ್ಲಿ ನೀವು ನೇಮ್ನ ಹಾಕೋಬೇಕು, ನೀವು ಕಾರ್ಡ್ ಮಾಡಿಸ್ಕೋಬೇಕು, ಸಪರೇಟ್ ಆಗಿ ಮಾಡಿಸ್ಕೋಬೇಕು ಅಂದ್ರೆ ನಿಮ್ಗೆ ಅವಕಾಶ ಇದೆ. ಎರಡು ಕ್ಯಾಟಗರಿಗೆ ಬಿಟ್ರೆ ಬೇರೆ ಯಾವ ಕ್ಯಾಟಗರಿಗೂ ರೇಷನ್ ಕಾರ್ಡ್ ಸದ್ಯಕ್ಕೆ ಎಲ್ಲೂ ಕೂಡ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ಸ್ ನ ಬಿಟ್ಟಿಲ್ಲ. ಸೊ ನಾನು ಹೇಳಿರುವಂತ eKYC ಬಗ್ಗೆ ಗಮನ ಇರಲಿ. ನೀವು ರೇಷನ್ ಡಿಪೋಗಳಿಗೆ ಹೋಗಿ ದಯವಿಟ್ಟು ಇವತ್ತೇ ಮಾಡಿಸ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಮುಂದಿನ ತಿಂಗಳಿಂದ ತುಂಬಾನೇ ಕಷ್ಟ ಆಗುತ್ತೆ. ಸೊ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.